MANDYA ಜಿಲ್ಲೆಯ ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದಲ್ಲಿ ಇಂದು ನಡೆದಂತಹ ಕಚೇರಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನ ನಡೆಸಲಾಯಿತು. ಇನ್ನು ಇಬ್ಬರನ್ನ ಹೊರತುಪಡಿಸಿ ಬೇರ್ಯಾರೂ ನಾಮಪತ್ರವನ್ನ ಸಲ್ಲಿಸದ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ಟಿ ಪುಟ್ಟರಾಜು ಹಾಗೂ ಉಪಾಧ್ಯಕ್ಷರಾಗಿ ಲಕ್ಷ್ಮಮ್ಮ ಎರೇಗೌಡ ಅವರು ವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದನ್ನ ಚುನಾವಣಾ ಅಧಿಕಾರಿ ಆಶಾ ಅವರು ಘೋಷಣೆ ಮಾಡಿದ್ದಾರೆ. ಇನ್ನು ಈ ವೇಳೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದ ಕಾಂಗ್ರೆಸ್ ಕಾರ್ಯಕರ್ತರು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಸನ್ಮಾನಿಸಿ ಅಭಿನಂದಿಸಿ ಕಾರ್ಯಕರ್ತರು ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ.
ಇಂದ ಅವಿರೋಧ ಆಯ್ಕೆ ಇದ್ದೀವಿ ಚಲುವರಾಯಸ್ವಾಮಿ ಆಶೀರ್ವಾದದಿಂದ. ಆಮೇಲೆ ದಿವಿ ದಿವಿಯಣ್ಣ ಮತ್ತು ಜೋಗಿಗೌಡರು ಅವರೆಲ್ಲ ಆಶೀರ್ವಾದದಿಂದ ಅಧ್ಯಕ್ಷರಾಗಿ ನಮ್ಮ ಸದಸ್ಯರೆಲ್ಲ ಒಂದು ಒಂದಾಗಿ ನಮ್ಮನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ.
ಮುಂದೆ ಸೊಸೈಟಿ ಅಭಿವೃದ್ಧಿ ಹೇಗೆ?
ಮುಂದೆ ಸೊಸೈಟಿ ಅಭಿವೃದ್ಧಿಗೆ ಸಹಕರಿಸಿ ಮಾಡ್ತೀವಿ.
ಹಾಂ, ಹೇಗನ್ನಿಸುತ್ತೆ ಈಗ ನಿಮ್ಮ ಸೊಸೈಟಿ ಸರ್ ಇವರೆಲ್ಲ ನಿಮಗೆ?
ಎಲ್ಲ ಎಲ್ಲ ಸ ಒಮ್ಮತ ಚೆನ್ನಾಗಿದೆ, ಮಾಡ್ತೀವಿ.
ಹಾಂ,
ಇನ್ನು ಮುಂದೆ ಏನೇನು ಕೆಲಸಗಳಿದೆ ಎಲ್ಲ ಮಾಡಿ ಮಾಡಿ ಮಾಡ್ತೀವಿ.
ನಿಮ್ಮ ಹೆಸರು?
ನಮ್ಮ ಪುಟ್ಟಸ್ವಾಮಿ ಒಬ್ಬರು ಮುಂದೆ ಬಿಲ್ಡಿಂಗ್ ಆಗಬೇಕು, ಇನ್ನೂ ಒಂದು ಮುಂದೆಗಡೆ ಎಲ್ಲ ಎಲ್ಲ ಸೇರಿ ಕಾಂಪ್ಲೆಕ್ಸ್ ಮಾಡಬೇಕು. ಎಲ್ಲ ವಿರೋಧ ಎಲ್ಲ ನಿಂತ್ಕೊಂಡು ಎಲ್ಲ ನಿಂತ್ಕೊಂಡು ಮಾಡ್ತೀವಿ. ತುಂಬ ಒಳ್ಳೆ ರೀತಿಯಲ್ಲಿ ಎಲ್ಲ ಸಹಕರಿಸಿ ಎಲ್ಲ ಸದಸ್ಯರ ಸೇರಿ ನಾವು ಒಟ್ಟಾರೆ ಸೇರಿ ಎಲ್ಲ ಮಾತಾಡಿ ಮಾತಾಡ್ಕೊಂಡು ಮಾಡ್ತೀವಿ ಸರ್.
ಎಸ್ ಎಸ್ ಎನ್ ಚುನಾವಣೆ ಇವತ್ತು ಅಧ್ಯಕ್ಷರು ಅವಧಿಗೆ ನಮ್ಮ ಅಬ್ಲಡಿ ಪುಟ್ಟಸ್ವಾಮಣ್ಣ ಅವರು ಆಯ್ಕೆಯಾದವ್ರೆ. ಏನು ಇವತ್ತು ಕಾಂಗ್ರೆಸ್ ಬೋರ್ಡು ಹಿಂದೆ ಐದು ವರ್ಷ, ಈಗಿನ ಆಡಳಿತ ಮಂಡಳಿ ಐದು ವರ್ಷ ನಡೀತಾ ಇದೆ. ಚಲುವರಾಯಸ್ವಾಮಿ ನಾಯಕತ್ವದಲ್ಲಿ ಎಲ್ಲರೂ ಮಾರ್ಗದರ್ಶಕವಾಗಿ ಅವರ ಅವರ ಹೇಳಿಕೆಯಂತೆ ಕಾ ಈ ಬೋರ್ಡ್ನ ಅಭಿವೃದ್ಧಿಯತ್ತ ಹದಿನಾರು ಹಳ್ಳಿ ಸೊಸೈಟಿ, ದೊಡ್ಡ ಸೊಸೈಟಿ ಬಾಳ್ವಿಕೆ. ಈ ಹಿಂದೆ ಬಿಲ್ಡಿಂಗು ಹಿಂದೆ ಒಂದು ಹತ್ತು ಹದಿನೈದು ಲಕ್ಷ ಅನುದಾನ ಅವರ ಚಲುವರಾಯ ಅನುದಾನದಲ್ಲಿ ಹಿಂದೆಡೆ ಬಿಲ್ಡಿಂಗ್ ಓಪನ್ ಆಗಿದೆ. ಮುಂದೆನೂ ಸಹ ಜೋಗಿಗೌಡರು ಹಾಗೂ ಚಲುವರಾಯಸ್ವಾಮಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಅವರಿಬ್ಬರು ಅನುದಾನ ಕೊಡ್ತೀವಿ ಅಂತ ಹೇಳಿ ಮುಂದಿನ ಅಂಗಡಿ ಮಳಿಗೆ ನಿರ್ಮಾಣ ಮಾಡೋದಕ್ಕೆ ಭರವಸೆ ಪಟ್ಟಿದ್ದಾರೆ. ಅದನ್ನು ಕೆಲವೇ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿಸ್ತೀವಿ. ಪುಟ್ಟಸ್ವಾಮಣ್ಣ ಅವರು ಈ ಬೋರ್ಡ್ ನಾಯಕತ್ವದಲ್ಲಿ ಈ ಅವಧಿಗೆ ಅಧ್ಯಕ್ಷ ಮುಂದುವರಿತಾರೆ. ಅವ್ರ ನಾಯಕತ್ವದಲ್ಲಿ ಎಲ್ಲರೂ ನಮ್ಮ ರೈತರ ಅನುಕೂಲ ಆಗೋ ರೀತಿಯಲ್ಲಿ ಡಿ ಸಿ ಸಿ ಬ್ಯಾಂಕು ನಮ್ಮ ಅಧ್ಯಕ್ಷ ಇದ್ದಾರೆ, ಸರ್ಕಾರ ನಮ್ಮದಿದೆ, ಸಾಲ ಸೌಲಭ್ಯ ಕೊಡಿಸೋದ್ರಲ್ಲಿ ಶ್ರಮ ವಹಿಸಲಿ ಅಂತ ಹೇಳ್ತಾ ಅವ್ರಿಗೆ ಈ ಸಂದರ್ಭ ಶುಭ ಹಾರೈಸ್ತೀನಿ.